kannada ರಾಜ್ಯ ರಮಾರಮಣ, karnataka ಸಿಂಹಾಸನ ಸಂಸ್ಥಾಪನಾಚಾರ್ಯ, karnataka ರಾಜ್ಯ ಲಕ್ಷ್ಮೀ ಮನೋಹರ, ಶ್ರೀ karnataka ಮಹೀಶ, vijayanagara ಸಿಂಹಾಸನಾಧೀಶ್ವರ, ಹರಿರಾಯ ವಿಭಾಡ, ಹರಿರಾಯ ಮನೋಭಯಂಕರ, ಗಜಪತಿ ಗಜಕೂಟ ಪಕಲ, ಗಜಪತಿ ವಿಭಾಡ, ಹರಿರಾಯ ಮರ್ದನ, ಐವತ್ತಾರು ಮಾಂಡಲೀಕರ ಗಂಡ, ಮೇದಿನಿಯ ಮೀಸೆಯರ ಗಂಡ, ಆಶ್ಚರ್ಯ ಅಪ್ರತಿಮ ಸಾಹಸ ಭುಜಬಲ ಪರಾಕ್ರಮಿ, ಹಿಂದೂರಾಯ ಸುರತ್ರಾಣ. ಹಿಂದೂ ರಾಜರುಗಳಲ್ಲಿ ಸುಲ್ತಾನ್ ಆಗಿದ್ದವನು ನಮ್ಮ srikrishnadevaraya. ಹಾಗೆ ರಾಜ ಪರಮೇಶ್ವರ, ಸಮುದ್ರಾಧಿಪತಿ, ಚತುಸ್ಸಮುದ್ರಾಧೀಶ್ವರ, ಪೂರ್ವ ದಕ್ಷಿಣ ಪಶ್ಚಿಮ ಸಮುದ್ರಾಧೀಶ್ವರ, ಕಂಡನಾಡು ಕೊಂಡ, ಕೊಂಡನಾಡು ಕೊಡದ, ಪೂರ್ವ ದಕ್ಷಿಣ ಪಶ್ಚಿಮೋತ್ತರ ಚತುಸ್ಸಮುದ್ರಾಧೀಶ್ವರ. ಸಾಮಾನ್ಯವಾಗಿ ಬಿರುದುಗಳ ಬಗ್ಗೆ ನೀವು ಕೇಳಿರ್ತೀರ. ನೀವು ನಿಮ್ಮ ಸುತ್ತಮುತ್ತ ಯಾರಿಗಾದ್ರೂ ಒಂದು ಹೆಸರನ್ನು ಕೊಟ್ಬಿಟ್ಟು ಕರೆದಿರ್ತೀರ. ಆ ಬಿರುದುಗಳಂತಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ಸಾಮ್ರಾಟರವರೆಗೆ ಅವರ ಸಾಧನೆಗೆ ಮೆಚ್ಚಿ ಅವರ ಸಾಧನೆಯನ್ನು ತೋರಿಸುವಂಥ ಅಥವಾ ಅದಕ್ಕೆ ಪ್ರತೀಕವಾದಂತಹ ಒಂದು ಹೆಸರಾಗಿರುತ್ತೆ. ಆ ಬಿರುದನ್ನು ಮೊದಲ ಕಾಲದಿಂದನೂ ಕೊಡ್ತಾ ಇದ್ದಾರೆ, ಈಗಿನ ಕಾಲದಲ್ಲೂ ಕೊಡ್ತಾ ಇದ್ದಾರೆ. ಅದು ಸಾಮಾನ್ಯನಿಗೆ ಆಗಿರಬಹುದು ಅಥವಾ ಸಾಮ್ರಾಟನಿಗಾಗಿರ್ಬೋದು. ಅವನ ಸಾಧನೆಯನ್ನು ಮೆಚ್ಚಿ ಅದು ಚಿರಕಾಲ ಉಳಿಲಿ ಅಥವಾ ಅದನ್ನು ಎಲ್ಲ ಜನರಿಗೆ ತಿಳಿಲಿ ಅನ್ನೋ ಕಾರಣಕ್ಕಾಗಿ ಕೊಡ್ತಕ್ಕಂತಹ ಒಂದು ಪ್ರಶಸ್ತಿ ನಮ್ಮ srikrishnadevaraya ಮಹಾಪ್ರಭುಗಳಿಗೆ ಆ ಥರ ಹಲವಾರು ಬಿರುದುಗಳಿತ್ತು. ಆ ಬಿರುದುಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. kannada ರಾಜ್ಯ ರಮಾರಮಣ, karnataka ಸಿಂಹಾಸನ ಸಂಸ್ಥಾಪನಾಚಾರ್ಯ, karnataka ಸಿಂಹಾಸನಾರೂಢ, karnataka ರಾಜ್ಯ ಲಕ್ಷ್ಮೀ ಮನೋಹರ, karnataka ರಾಜ್ಯ ರಕ್ಷಾಮಣಿ, vijayanagara ಸಿಂಹಾಸನಾಧೀಶ್ವರ. ಇವು ಆ ಶ್ರೀಕೃಷ್ಣದೇವರಾಯಗೆ ಇದ್ದಂತಹ ಮಹತ್ವವಾದ ಬಿರುದುಗಳು. ಇದರಲ್ಲೆಲ್ಲವೂ karnataka, kannada ಮತ್ತು vijayanagaraವನ್ನು ನಾವು ಆಳ್ತಾ ಇದ್ವಿ ಅಂತ ಘೋಷಣೆ ಮಾಡ್ಕೊಳ್ಳುವಂಥ ಬಿರುದುಗಳು. ಇದರಲ್ಲೆಲ್ಲನೂ ನಮಗೆ ತಿಳಿದು ಬರೋದು ಏನಂತಂದರೆ, vijayanagaraವನ್ನು ಅವರು karnataka ಅಂತ ಕರ್ಕೊಳ್ತಾ ಇದ್ರು. vijayanagara ಅಂದರೆ ಈಗಿನ ಹಂಪಿ karnataka ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. karnataka ಅಂತಕ್ಕಂಥದ್ದು ಆ ಸಾಮ್ರಾಜ್ಯಕ್ಕೆ ಇದ್ದಂತಹ ಹೆಸರು ಅನ್ನೋದು ಇದರಿಂದ ನಮಗೆ ತಿಳಿದು ಬರುತ್ತೆ. ಹಾಗೂ ನಮ್ಮ vijayanagara ದ ಅರಸರಿಗೆ karnataka ವ ಮತ್ತು karnataka ರಾಜ್ಯ ಲಕ್ಷ್ಮಿ ಬಗ್ಗೆ ಇದ್ದಂತಹ ಅತ್ಯಪೂರ್ವವಾದ ಪ್ರೀತಿಯನ್ನು ಇದರಲ್ಲಿ ನಮಗೆ ಗೊತ್ತಾಗುತ್ತೆ. kannada ರಾಜ್ಯ ರಮಾರಮಣ ಅಂದರೆ ನಾನು kannada ರಾಷ್ಟ್ರಕ್ಕೆ, kannada ನಾಡಿಗೆ ದೊರೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾನೆ. ಅದೇ ರೀತಿ ಶ್ರೀ karnataka ಮಹಿಷ ಅನ್ನೋದು ಸಹ ತಾನು kannada ನಾಡಿನ ರಾಜ ಅನ್ನೋದನ್ನು ಸೂಚನೆ ಕೊಡುತ್ತೆ. kannada ರಾಜ್ಯ ಲಕ್ಷ್ಮಿಯನ್ನು ಒಲಿಸಿಕೊಂಡಂತಹ ರಾಜ ಆಗಿದ್ದ ಅನ್ನೋದು karnataka ರಾಜ್ಯ ಲಕ್ಷ್ಮೀ ಮನೋಹರ ಅನ್ನೋ ಬಿರುದಿನಲ್ಲಿ ಗೊತ್ತಾಗುತ್ತೆ. karnataka ರಾಜ್ಯ ರಕ್ಷಾಮಣಿ ಅನ್ನೋದು karnatakaವನ್ನು ರಕ್ಷಣೆ ಮಾಡೋದಕ್ಕಿರ್ತಕ್ಕಂಥ ಮಣಿ ಅಥವಾ ಅರಸ ಅನ್ನೋದನ್ನು ಸೂಚನೆ ಕೊಡುತ್ತೆ. ಹಾಗೆ vijayanagara ಸಿಂಹಾಸನಾಧೀಶ್ವರ, karnataka ಸಿಂಹಾಸನಾರೂಢ ಅನ್ನೋದು ಕೂಡ ತಾನು kannada ನಾಡಿನ ಅಧಿಪತಿ ರಾಜ ಅನ್ನೋದನ್ನು ನಮಗೆ ತಿಳಿಸ್ಕೊಡುತ್ತೆ. ಹಾಗೆ karnataka ಸಿಂಹಾಸನ ಸಂಸ್ಥಾಪನಾಚಾರ್ಯ ಅಂತಕ್ಕಂಥ ಬಿರುದು ಕೂಡ ಇದ್ದಿದ್ದು ನಮಗೆ ಇದರಿಂದ ತಿಳಿದು ಬರುತ್ತೆ. ಕೃಷ್ಣದೇವರಾಯನ kannada ನಾಡು ಅಥವಾ karnataka ಸಾಮ್ರಾಜ್ಯ ಅಥವಾ vijayanagara ಸಾಮ್ರಾಜ್ಯ karnataka ವನ್ನು ಮೀರಿ ಬೆಳೆದಿತ್ತು. ಅದು ಸಮುದ್ರಗಳ ಒಂದು ಗಡಿಯನ್ನು ಹೊಂದಿತ್ತು. ಹಾಗಾಗಿ ಶ್ರೀಕೃಷ್ಣ ದೇವರಾಯನ ಒಂದು ಬಿರುದುಗಳಲ್ಲಿ ಸಮುದ್ರದ ಒಂದು ಮೆನ್ಷನ್ ತುಂಬ ಬರುತ್ತೆ. ಸಮುದ್ರಾಧಿಪತಿ, ಚತುಸ್ಸಮುದ್ರಾಧೀಶ್ವರ, ಪೂರ್ವ ದಕ್ಷಿಣ ಪಶ್ಚಿಮ ಸಮುದ್ರಾಧೀಶ್ವರ, ಕಂಡನಾಡು ಕೊಂಡ, ಕೊಂಡನಾಡು ಕೊಡದ, ಪೂರ್ವ ದಕ್ಷಿಣ ಪಶ್ಚಿಮೋತ್ತರ ಚತುಸ್ಸಮುದ್ರಾಧೀಶ್ವರ, ಇವು ಶ್ರೀಕೃಷ್ಣ ದೇವರಾಯ ಮಹಾಪ್ರಭುಗಿದ್ದ ಸಮುದ್ರದ ಸಂಬಂಧಿತ ಬಿರುದುಗಳು. ಇದರಿಂದ ಅವನ ಒಂದು ಆಳ್ವಿಕೆಯ ಪ್ರಭಾವ ಅರೇಬಿಕ್ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರಗಳವರೆಗೂ ಇತ್ತು ಅನ್ನೋದು ಇದರಿಂದ ನಮಗೆ ತಿಳಿದು ಬರುತ್ತೆ. karnataka ದ ಎಲ್ಲೆಯನ್ನು ದಾಟಿ ಸಮುದ್ರಗಳನ್ನೇ ತನ್ನ ಗಡಿಯಾಗಿ ಇಟ್ಕೊಂಡಿದ್ದಂಥ ಶ್ರೀಕೃಷ್ಣದೇವರಾಯ ಮಹಾಪ್ರಭುವಿಗೆ ನೂರಾರು ಜನ ಶತ್ರುಗಳು. ಅವರು ಆಂತರಿಕ ಶತ್ರುಗಳಾಗಿರ್ಬೋದು ಅಥವಾ ವಿದೇಶಿ ಶತ್ರುಗಳಾಗಿರ್ಬೋದು, ಅಂತಹ ನೂರಾರು ಶತ್ರುಗಳನ್ನು ಸಮರ್ಥವಾಗಿ ಎದುರಿಸ್ತಾ ಇದ್ದ. ಹಾಗಾಗಿ ಅದನ್ನು ಸೂಚಿಸೋದಕ್ಕೋಸ್ಕರ ಹತ್ತಾರು ಬಿರುದುಗಳನ್ನು ಆತ ಹೊಂದಿದ್ದ. ಹರಿರಾಯ ವಿಭಾಡ, ಹರಿರಾಯ ಮನೋಭಯಂಕರ, ಅಷ್ಟದಿಕ್ಕು ಹರಿರಾಯ ಮನೋಭಯಂಕರ, ಗಜಪತಿ ಗಜಕೂಟ ಪಕಲ, ಗಜಪತಿ ವಿಭಾಡ, ಹರಿರಾಯ ಮರ್ದನ, ಐವತ್ತಾರು ಮಾಂಡಲೀಕರ ಗಂಡ, ಮೇದಿನಿಯ ಮೀಸೆಯರ ಗಂಡ, ಪರರಾಯ ಭಯಂಕರ, ಮೇದಿನಿಯ ಮೀಸೆಯರ ಗಂಡ, ದುಷ್ಟ ಶಾರ್ದೂಲ ಮರ್ದನ, ಪರರಾಯ ಭಯಂಕರ, ಮೂರು ರಾಯರ ಗಂಡ, ಭಾಷೆಗೆ ತಪ್ಪುವ ರಾಯರ ಗಂಡ, ಸಮಸ್ತ ದುರ್ಗ ಗರ್ವ ಮದ ಭಂಜನ. ಇವು ತನ್ನ ಶತ್ರುಪಾಳೆಯದಲ್ಲಿ ಎಷ್ಟು ಭಯವನ್ನು ಸೃಷ್ಟಿ ಮಾಡಿದ್ದ ನಮ್ಮ ಶ್ರೀಕೃಷ್ಣದೇವರಾಯ ಮಹಾಪ್ರಭು ಅನ್ನೋದಕ್ಕೆ ಇದ್ದಂತಹ ಕೆಲವು ಬಿರುದುಗಳು. ಇದರಲ್ಲಿ ಹರಿರಾಯ ವಿಭಾಡ ಅಂದರೆ ಶತ್ರುಗಳನ್ನು ನಾಶ ಮಾಡಿದವನು, ಹರಿರಾಯ ಮನೋಭಯಂಕರ, ಅಷ್ಟ ದಿಕ್ಕು ಹರಿರಾಯ ಮನೋಭಯಂಕರ, ಪರರಾಯ ಭಯಂಕರ ಅಂತಂದರೆ ಶತ್ರುಗಳಲ್ಲಿ ಅಷ್ಟ ದಿಕ್ಕುಗಳಲ್ಲಿ ಇರ್ತಕ್ಕಂಥ ತನ್ನ ಶತ್ರುಗಳ ಮನಸ್ಸಿನಲ್ಲಿ ಭಯವನ್ನು ಹುಟ್ಟಿಸಿದವನು. ಶ್ರೀಕೃಷ್ಣದೇವರಾಯ ಮಹಾಪ್ರಭುವಿಗೆ ಐವತ್ತಾರು ಮಾಂಡಲೀಕರ ಗಂಡ, ಮೂರು ರಾಯರ ಗಂಡ, ಭಾಷೆಗೆ ತಪ್ಪುವ ರಾಯರ ಗಂಡ ಅಂತ ಬಿರುದುಗಳಿತ್ತು. vijayanagara ಸಾಮ್ರಾಜ್ಯವನ್ನು ಆಡಳಿತದ ಒಂದು ಅನುಕೂಲಕ್ಕಾಗಿ ಸಾಮಂತರು, ಮಾಂಡಲೀಕರು, ಅಮರನಾಯಕರು ಅಂತ ಆಳ್ ಆಳ್ತಾ ಇದ್ರು. ಅಂಥವರ ಮೇಲೆ ಒಂದು ನಿಯಂತ್ರಣ ಇಟ್ಕೊಳ್ಳೋದಕ್ಕೋಸ್ಕರ ಅವನು ಕಠಿಣ ಕ್ರಮಗಳನ್ನ ಕೊಂಡ್ ಕೈಗೊಳ್ತಾ ಇದ್ದ. ಹಾಗಾಗಿ ಮೂರು ರಾಯರ ಗಂಡ, ಐವತ್ತಾರು ಮಾಂಡಲೀಕರ ಗಂಡ, ಮೇದಿನಿಯ ಮೀಸೆಯರ ಗಂಡ, ಭಾಷೆಗೆ ತಪ್ಪುವ ರಾಯರ ಗಂಡ ಅಂತ ಬಿರುದುಗಳನ್ನು ಹೊಂದಿದ್ದ. ಈ ಬಿರುದುಗಳಿಂದ ಶ್ರೀಕೃಷ್ಣದೇವರಾಯ ಒಬ್ಬ ಸಮರ್ಥ ಆಡಳಿತಗಾರ ಆಗಿದ್ದ, ಕಠಿಣ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ ಅನ್ನೋದನ್ನು ತಿಳಿಸುತ್ತೆ. ಶ್ರೀಕೃಷ್ಣದೇವರಾಯ ಈಗಿನ ಒರಿಸ್ಸಾ, ಅಂದಿನ ಕಳಿಂಗ ರಾಜ್ಯದ ಮೇಲೆ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡಿರ್ತಾನೆ. ಅಲ್ಲಿ ಗಜಪತಿಯನ್ನು ಸೋಲಿಸ್ತಾನೆ. ಆ ಮಹಾಯುದ್ಧದಲ್ಲಿ ಅವನಿಗೆ ಗಜಪತಿ ಗಜಕೂಟ ಪಕಲ, ಗಜಪತಿ ವಿಭಾಡ ಅನ್ನೋ ಬಿರುದು ಸಿಗುತ್ತೆ. ಗಜಪತಿ ಗಜಕೂಟ ಪಕಲ ಅಂತಂದರೆ ಆ ಗಜಪತಿಯ ಗಜ ಸೈನ್ಯವನ್ನು ಸೋಲಿಸಿದಂಥವನು, ದಿಕ್ಕಾಪಾಲಾಗಿ ಹೋಗುವಂತೆ ಮಾಡಿದವನು. ಹಾಗೆ ಗಜಪತಿ ವಿಭಾಡ ಅಂದರೆ ಗಜಪತಿಯನ್ನು ನಾಶ ಮಾಡಿದವನು, ಸೋಲಿಸಿದವನು ಅಂತ ಆ ಬಿರುದು ಹೇಳುತ್ತೆ. karnataka ರಾಜ್ಯ ಲಕ್ಷ್ಮಿಯನ್ನು ಒಲಿಸಿಕೊಂಡು ಸಮುದ್ರಗಳನ್ನೇ ತನ್ನ ಒಂದು ಗಡಿಯನ್ನು ಮಾಡಿಕೊಂಡಿದ್ದಂತಹ ಹರಿರಾಯ ವಿಭಾಡ srikrishnadevaraya ಮಹಾಪ್ರಭು ಜನರ ಒಂದು ಕುಲಕ್ಕೆ ತಕ್ಕಂತೆ ಆಡಳಿತವನ್ನು ನಡೆಸ್ತಾ ಇದ್ದ. ಹಾಗೂ ಅವನಿಗೆ ಅತ್ಯಂತ ಹೆಚ್ಚು ಜನಪ್ರೀತಿಯನ್ನು ಆ ಜನಗಳು ಕೊಟ್ಟಿದ್ರು ಅನ್ನೋದಕ್ಕೆ ಕೆಲವು ಬಿರುದುಗಳು ಸಾಕ್ಷಿ ಹೇಳ್ತವೆ. ರಾಜ ಪ್ರತ್ಯಕ್ಷ ದೇವತಾ ಅಂದರೆ ರಾಜನೇ ಸಾಕ್ಷಾತ್ ದೇವರು ಅನ್ನೋ ಥರ. srikrishnadevaraya ದೇವತಾ ಮನುಷ್ಯ ಆಗಿದ್ದ ಅನ್ನೋದಕ್ಕೆ ಕೆಲವು ಬಿರುದುಗಳು ಸಾಕ್ಷಿ ಹೇಳ್ತವೆ. ಪ್ರತ್ಯಕ್ಷ ಕೃಷ್ಣಾವತಾರಿ, ಪ್ರಥಮ ಪ್ರಜಾಪತಿ, ಧರ್ಮ ಪರಿಪಾಲನ, ಅನೇಕ ನೂತನ ಗ್ರಹಾರ ಪಾಲಕ, ಶೇಷಭುಜ ಕ್ಷಿತಿ ರಕ್ಷಣ ಶೌಂಡಃ, ಸಮಸ್ತ ವೇದ ಪುರಾಣಾಗಮಾದಿ ಪ್ರವರ್ತಕ, ಹರಿಶ್ಚಂದ್ರಾದಿ ಚಕ್ರವರ್ತಿ ಸಮೋಪೇತ ಸತ್ಯಕೀರ್ತಿ ಪ್ರತಾಪ, ಇವು ಶ್ರೀಕೃಷ್ಣ ದೇವರಾಯನ ಆ ಜನಪ್ರೀತಿಯನ್ನು ತೋರಿಸ್ತಕ್ಕಂತಹ ಬಿರುದುಗಳು. ಜನರು ಆ ರೀತಿ ಕರೆದಿದ್ದಾರೆ. ಅವರಿಗೆ ಬೇಕಾದಂತಹ ಕೆಲಸಗಳನ್ನು ಮಾಡಿದಾಗ ಅಥವಾ ಅವರ ಅನುಕೂಲಕ್ಕೆ ತಕ್ಕಂತೆ ರಾಜ್ಯಭಾರವನ್ನು ಮಾಡಿದಾಗ ಅವರನ್ನು ದೇವರಿಗೆ ಹೋಲಿಸೋದು ಸಹಜ. ಅದರಲ್ಲಿ ಇಂಥ ಮಹಾ ಸಾಮ್ರಾಜ್ಯದ ಒಂದು ಅಧಿಪತಿ ಜನರನ್ನು ಎಷ್ಟು ಅನು ಅನುರಾಗದಿಂದ ನೋಡ್ತಾ ಇದ್ದ ಅನ್ನೋದನ್ನು ಈ ಬಿರುದು ಹೇಳುತ್ತೆ. ಹರಿಶ್ಚಂದ್ರ ಆ ಭಾರತ ನೋಡಿದ ಅತ್ಯದ್ಭುತ ಚಕ್ರವರ್ತಿಗಳಲ್ಲಿ ಒಬ್ಬ. ಅವನು ಸತ್ಯಕ್ಕೆ ಹೆಸರಾದವನು, ಕೀರ್ತಿಗೆ ಹೆಸರಾದವನು. ಅವನಂತಹ ಹತ್ತು ಹಲವು ಚಕ್ರವರ್ತಿಗಳು ಭಾರತವನ್ನು ಆಳಿದ್ದಾರೆ. ಅವರಿಗೆ ಸಮನಾದಂತಹ ಸತ್ಯವಂತ ಕೀರ್ತಿವಂತ srikrishnadevaraya ಮಹಾಪ್ರಭು ಅನ್ನೋದನ್ನು ಹರಿಶ್ಚಂದ್ರಾದಿ ಸಮೋಪೇತ ಸತ್ಯಕೀರ್ತಿ ಪ್ರತಾಪ ಅಂತ ಆ ಬಿರುದು ಹೇಳುತ್ತೆ. ಅನೇಕ ನೂತನ ಅಗ್ರಹಾರಗಳನ್ನು ನಿರ್ಮಿಸಿ ಅಲ್ಲಿ ಜನರಿಗೆ ನೆಲೆ ನಿಲ್ಲುವಂತೆ srikrishnadevaraya ಮಾಡಿದ್ದ. ಹಾಗೂ ಆ ವೇದ ಪುರಾಣ ಆಗಮಗಳ ಒಂದು ರಕ್ಷಣೆಗೆ, ಅವುಗಳ ಅಭಿವೃದ್ಧಿಗೆ srikrishnadevaraya ಕ್ರಮಗಳನ್ನು ಕೈಗೊಂಡಿದ್ದ ಅಂತ ಬಿರುದು ಹೇಳುತ್ತೆ. ತುರಂಗ ಬಲ ಸಮೋಪೇತ, ಇದು ಶ್ರೀಕೃಷ್ಣ ದೇವರಾಯನಿಗಿದ್ದ ಒಂದು ಅದ್ಭುತವಾದ ಬಿರುದು. ಇದರಲ್ಲಿ ಅವನ ಸೇನೆಯ ಶಕ್ತಿಯನ್ನು ತೋರಿಸ್ಕೊಡುತ್ತೆ ಈ ಬಿರುದು. srikrishnadevaraya ಅತ್ಯಂತ ಹೆಚ್ಚಿನ ಸಂಖ್ಯೆಯ ಪದಾತಿ ದಳ, ಕಾಲಾಳುಗಳ ಒಂದು ದಳ, ಗಜಪಡೆ, ಅಶ್ವಪಡೆ ಮತ್ತು ನೌಕಾಪಡೆಯನ್ನು ಹೊಂದಿದ್ದ ಅಂತ ಈ ಬಿರುದು ನಮಗೆ ತಿಳಿಸ್ಕೊಡುತ್ತೆ. ಇತಿಹಾಸಕಾರರೇ ಹೇಳ್ದಂಗೆ ಆ vijayanagara ಸಾಮ್ರಾಜ್ಯದ ಯಾವತ್ತೂ ಒಂದು ಸೇನೆಯ ಸಂಖ್ಯೆ ಹನ್ನೊಂದರಿಂದ ಹದಿಮೂರು ಲಕ್ಷಗಳ ಮಧ್ಯದಲ್ಲಿ ಇರ್ತಾ ಇತ್ತು. ಅಂತಂದರೆ ನೀವು ಅರ್ಥ ಮಾಡ್ಕೋಬೋದು ಅದು ಎಂಥ ದೊಡ್ಡ ಸೇನೆ ಆಗಿತ್ತು ಅಂತ. ಈಗಿನ ಭಾರತ ಸರ್ಕಾರದ ಆ್ಯಕ್ಟಿವ್ ಸೈನ್ಯ ಕೂಡ ಹದಿನಾಲ್ಕರಿಂದ ಹದಿನೈದು ಲಕ್ಷಗಳ ಮಧ್ಯದಲ್ಲಿದೆ. ಸೊ ಇದರಿಂದ ನೀವು ಇಮ್ಯಾಜಿನ್ ಮಾಡ್ಕೋಬೋದು, vijayanagara ಸಾಮ್ರಾಜ್ಯದ ಅರಸರು ಅಥವಾ srikrishnadevaraya ತನ್ನ ಶತ್ರುಗಳನ್ನು ಗೆದ್ದು ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸೋದಕ್ಕೋಸ್ಕರ ಆ ಒಂದು ಸೇನೆಯ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ರು, ಅದಕ್ಕೋಸ್ಕರ ಅವರು ಎಷ್ಟು ಪ್ರೋತ್ಸಾಹ ಕೊಡ್ತಾಯಿದ್ರು, ಅದರ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡಿದ್ರು ಅನ್ನೋದು ನಮಗೆ ಈ ಬಿರುದಿಂದ ತಿಳಿದು ಬರುತ್ತೆ. ಇತಿಹಾಸಕಾರರೇ ಹೇಳ್ದಂಗೆ ಶ್ರೀಕೃಷ್ಣ ದೇವರಾಯನ ಸಾಮ್ರಾಜ್ಯದ ಹೆಸರು ಇಡೀ ಭೂಮಂಡಲದಲ್ಲಿ ಹರಿದಾಡ್ತಾ ಇತ್ತು. ಅಂತಹ ಕೀರ್ತಿಯನ್ನು srikrishnadevaraya ಹೊಂದಿದ್ದ. ಅದಕ್ಕಾಗಿ ಅವನಿಗೊಂದು ವಿಶೇಷವಾದ ಬಿರುದು ಇತ್ತು, ಅಂದರೆ ಕುತೂಹಲಿತ ಕೀರ್ತಿ. ಯಾರ ಕೀರ್ತಿಯ ಬಗ್ಗೆ ಇಡೀ ಜಗತ್ತು ಕುತೂಹಲದಿಂದ ನೋಡುತ್ತೋ ಆತ srikrishnadevaraya ಆಗಿದ್ದ ಅಂತ. ಅವನ ಕೀರ್ತಿ ಆಗುವಲ್ಲ, ಇನ್ನು ಮುಂದಿನ ಹತ್ತು ಆ ಹಲವಾರು ಶತಮಾನಗಳವರೆಗೆ ಅಚಂದ್ರಾರ್ಕವಾಗಿ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಕುತೂಹಲಿತ ಕೀರ್ತಿ ಅನ್ನೋದು ಯಾವಾಗಲೂ ಕುತೂಹಲನ ಶ್ರೀಕೃಷ್ಣ ದೇವರಾಯನ ಬಗ್ಗೆ ಇನ್ನು ಹುಟ್ಟಾಗ್ತಾನೇ ಇರುತ್ತೆ ಅನ್ನೋದು ಈ ಒಂದು ಬಿರುದಿಂದ ನಮಗೆ ತಿಳಿಯುತ್ತೆ. srikrishnadevaraya ಮಹಾಪ್ರಭುವಿಗೆ ಇನ್ನೊಂದು ಅತ್ಯದ್ಭುತವಾದ ಒಂದು ಬಿರುದಿತ್ತು, ಆಶ್ಚರ್ಯ ಅಪ್ರತಿಮ ಸಾಹಸ ಭುಜಬಲ ಪರಾಕ್ರಮಿ. ಇದು ಅವನಿಗಿದ್ದಂಥ ಒಂದು ವಿಶೇಷ ಬಿರುದು. ಈ ಬಿರುದು ಅಂತಂದರೆ ಎಲ್ಲರೂ ಅಪ್ರತಿಮರಾಗಿರ್ತಾರೆ ಅಥವಾ ಸಾಹಸ ಮೆರೀತಾರೆ, ಭುಜಬಲ ಇರುತ್ತೆ, ಸೈನ್ಯ ಇರುತ್ತೆ, ಆ ಯುದ್ಧಗಳನ್ನ ಗೆಲ್ತಾರೆ. ಆದರೆ ಆ ಶ್ರೀಕೃಷ್ಣ ದೇವರಾಯನಿಗೆ ಈ ಬಿರುದುಗಳ ಜೊತೆಗೆ ಆಶ್ಚರ್ಯ ಅಂತ ಒಂದು ಪದ ಸೇರ್ಕೊಂಡಿದೆ. ಅಂತಂದರೆ ಈ ಎಲ್ಲ ಸಾಹಸ ಕಾರ್ಯಗಳನ್ನ ಆಶ್ಚರ್ಯ ಆಗೋ ರೀತಿಯಲ್ಲಿ ಅವನು ಮಾಡ್ತಾ ಇದ್ದ ಅಂತ ತಿಳಿಸುತ್ತೆ. ಇದಕ್ಕೆ ಉದಾಹರಣೆಯಾಗಿ ಹೇಳ್ಬೋದು ಅಂತಂದರೆ ರಾಯಚೂರಿನ ಯುದ್ಧ. ಈ ಯುದ್ಧದಲ್ಲಿ ಹತ್ತಾರು ಲಕ್ಷ ಸೈನ್ಯದ ಜೊತೆಗೆ ಅವನು ಯುದ್ಧ ಮಾಡೋಕ್ಕೆ ಹೋಗಿದ್ರು ಕೂಡ ಅವನ ಸೈನ್ಯ ಸೋಲಿನ ಅಂಚಿಗೆ ಬರುತ್ತೆ. ಆದರೆ ಆ ಯುದ್ಧವನ್ನು ಸೋಲಿನ ಅಂಚಿನಿಂದ, ಸೋಲಿನ ದವಡೆಯಿಂದ ಅವನು ಮತ್ತೆ ವಿಜಯದ ಕಡೆಗೆ ತಿರುಗಿಸ್ತಾನೆ. ಅದು ಆಶ್ಚರ್ಯ ಆಗೋ ರೀತಿಯಲ್ಲಿ ಆ ಶತ್ರುಗಳ ಸೈನ್ಯವನ್ನು ಸೋಲಿಸ್ತಾನೆ. vijayanagara ಕ್ಕೆ ಉತ್ತರ ಗಡಿಯಲ್ಲಿದ್ದ ಬಹುಮನಿ ಅರಸರಾಗಲಿ, ಬೀದರ್ ಅರಸರಾಗಲಿ, ಗೋಲ್ಕೊಂಡ ಅಥವಾ ಅಹಮದ್ನಗರದವರಾಗಲಿ ಯಾವಾಗಲೂ vijayanagara ಕ್ಕೆ ಮಗ್ಗಲು ಮುಳ್ಳಾಗಿದ್ದರು. ಅವರನ್ನು ಯಾವಾಗಲೂ ನಂಬಿಕೆಯಿಂದ ನೋಡುವ ಪ್ರಸಂಗನೇ ಇರಲಿಲ್ಲ. srikrishnadevaraya ಅವರ ಅರಾಜಕತೆಯಲ್ಲಿ, ಅವರ ಒಂದು ಅನಿಶ್ಚಿತತೆಯಲ್ಲಿ, ಅವರ ಒಳಜಗಳಗಳನ್ನು ನಿವಾರಿಸಿ ಅವರ ಅವರ ಒಂದು ರಾಜ್ಯದಲ್ಲಿ ಶಾಂತಿಯನ್ನು ನಿರ್ಮಾಣ ಮಾಡುವ ಪ್ರಯತ್ನ ಮಾಡ್ದ. ಅದಕ್ಕಾಗಿ ಯವನ ರಾಜ್ಯ ಸ್ಥಾಪನಾಚಾರ್ಯ ಅಂತ ಬಿರುದನ್ನು ಪಡ್ಕೊಂಡ. ಅದೇ ಒಂದು ಪಕ್ಷದಲ್ಲಿ ಹತ್ತಾರು ಬಾರಿ, ಹಲವು ಬಾರಿ ಈ ಬಹುಮನಿ ಅರಸರನ್ನಾಗಲಿ ಅಥವಾ ಮುಸ್ಲಿಂ ಅರಸರನ್ನಾಗಲಿ vijayanagara ದ ಅರಸರು ಸೋಲಿಸಿದ್ರು. ಆದರೆ ಅವರನ್ನು ಯಾವತ್ತೂ ನಿರ್ಮೂಲನೆ ಮಾಡಲಿಲ್ಲ. ನಿರ್ಮೂಲನೆ ಮಾಡಿದ ಪಕ್ಷದಲ್ಲಿ ಅಥವಾ ಯವನ ರಾಜ್ಯ ಸ್ಥಾಪನಾಚಾರ್ಯ ಅನ್ನೋ ಜಾಗದಲ್ಲಿ ಯವನ ರಾಜ್ಯ ನಿರ್ಮೂಲನಾಚಾರ್ಯ ಅಂತ ಏನಾದರೂ ಬಿರುದನ್ನು ಪಡ್ಕೊಂಡಿದ್ರೆ, ಅರ್ಥಾತ್ ಆ ಮುಸ್ಲಿಂ ರಾಜರನ್ನು ಹೊಡೆದೋಡಿಸಿಬಿಟ್ಟಿದ್ರೆ ಶಾಶ್ವತವಾಗಿ ಆ karnataka ಸಾಮ್ರಾಜ್ಯ ಅಥವಾ vijayanagara ಸಾಮ್ರಾಜ್ಯ ಇನ್ನು ಬಹುಕಾಲ ಉಳಿತಾ ಇತ್ತು. ಯಾಕಂದರೆ ಅದರ ಪರಿಣಾಮ ನಿಮಗೆ ಗೊತ್ತು. ಅವರೇ ನೆಕ್ಸ್ಟು ಒಂದು ಒಕ್ಕೂಟವಾಗಿ ಬಂದು vijayanagara ಸಾಮ್ರಾಜ್ಯವನ್ನು ಬುಡ ಸಮೇತ ಕಿತ್ತು ಹಾಕಿದರು ಅನ್ನೋದು ನಮಗೆಲ್ಲ ಗೊತ್ತಿರೋಂಥ ವಿಚಾರನೇ. ಈ ಯವನ ರಾಜ್ಯ ನಿರ್ಮೂಲನಾಚಾರ್ಯ ಅಂತ ಏನಾದರೂ srikrishnadevaraya ಬಿರುದನ್ನು ಪಡ್ಕೊಂಡಿದ್ರೆ ಆ karnataka ದ ಇತಿಹಾಸದಲ್ಲಿ ಇನ್ನೂ ಬಹುಕಾಲ vijayanagara ಸಾಮ್ರಾಜ್ಯ ನಮ್ಮ karnataka ಸಾಮ್ರಾಜ್ಯ ಮೆರಿತಾ ಇತ್ತು ಅಂತ ನಾನು ಭಾವಿಸ್ತೀನಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಶ್ರೀಕೃಷ್ಣ ದೇವರಾಯನಿಗೆ ಈ ರೀತಿಯಾಗಿ ಹತ್ತು ಹಲವಾರು ಬಿರುದುಗಳು ಇತ್ತು. ಇನ್ನೂ ಹಲವಾರು ಬಿರುದುಗಳು ಇವೇ ಸಹ. ಆದರೆ ನಾನು ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ತ್ರಿವಿಧ ಪ್ರೋತ್ಸಾಹ ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಮತ್ತೊಂದು ವಿಡಿಯೋದ ಜೊತೆಗೆ ನಿಮ್ಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.